ಬಟ್ ನಿಮ್ಮ ಬರವಣಿಗೆಯಲ್ಲಿ ಸೂಟ್ ಅನ್ನೋದಕ್ಕೆ ನಿಮ್ಮ ಸಿನಿಮಾದಲ್ಲಿ ನೀವು ಯಾವುದಕ್ಕೆ ಸೂಟ್ ಮಾಡಬೇಕು ಅಂತ ಹೊರಟಿದ್ದೀರೋ ಆ ಮನೋಧರ್ಮಕ್ಕೆ ಹತ್ತಿರವಾಗಿತ್ತ ಅದೆಲ್ಲವೂ?
ಟಿವಿ ಮಾಧ್ಯಮ. ಹಾಂ ಸರ್, ಹಾಂ ಸರ್, ಹಾಂ. ಸುಮಾರು ಜನ ಹೇಳ್ತಾರಲ್ಲ, ಅಂದರೆ ಯಾರನ್ನ ಬಂದು ಕೇಳಿದ್ರೆ ನಿಮಗೆ ಈ ಥರ ಸಿನಿಮಾ ಮಾಡಿ ಅಂತ ಒಂದು ಪ್ರಶ್ನೆಗಳು ಬರುತ್ತೆ.
ಅವ್ರದ್ದು ಕ್ರಿಯೇಟಿವ್ನೆಸ್ ನನಗೆ ಇನ್ನೂ ಗುರು ಶಿಷ್ಯ ಪರಂಪರಾ ಥರ ನಾವು ಜಸ್ಟ್ ಹೋಗ್ತಾ ಇದ್ದೀವಿ. ಅದೇ ಥರ ಅವ್ರು ಏನು ಹೇಳಿದರು ಅದೇ ಥರ ನಾನು ಆ್ಯಕ್ಟ್ ಮಾಡಿದ್ದೀನಿ.
ಸಂಜಯ್ ಲೀಲಾ ಬನ್ಸಾಲಿ ಹೇಳ್ತಾರೆ ಏನಂದರೆ, ಪ್ರತಿ ಸೆಕೆಂಡು ಪ್ರತಿ ಫ್ರೇಮು ಬ್ಯೂಟಿ ಆಗಿರ್ಬೇಕಂತೆ. ನಾವು ಎಷ್ಟು ಒಂದು ಫ್ರೇಮ್ ಎಷ್ಟು ಬ್ಯೂಟಿ ಕೊಡ್ತೀವೋ ಓವರ್ ಆಲ್ ಸಿನಿಮಾಗೂ ಅಷ್ಟೇ ಬ್ಯೂಟಿ ಬೇಕಾಗುತ್ತೆ. ಅಂದರೆ ಪ್ರತಿ ಸೆಕೆಂಡು ಬ್ಯೂಟಿಫುಲ್ ಆಗಿದ್ದಾಗ ಮಾತ್ರ ಒಂದು ಸಿನಿಮಾ ಬ್ಯೂಟಿಫುಲ್ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ.
ಸಿನಿಮಾ ಮಾಡಬೇಕಾದ್ರೆ ಹೋಗ್ತಾ ಹೋಗ್ತಾ ನಾವು ಅದನ್ನು ಸಿನಿಮಾನ ಇಷ್ಟಪಟ್ಟಿದ್ದೀವಿ, ಕಷ್ಟನೂ ಪಟ್ಟಿದ್ದೀವಿ. ಅದ್ರ ಜೊತೆಗೆ ಒಂಥರ ಆಟ ಆಡ್ಕೊಂಡು ಸಿನಿಮಾ ಮಾಡಿದ್ವಿ ಅನ್ಸುತ್ತೆ. ಎಲ್ಲರೂ ಫ್ರೆಂಡ್ಲಿ ಆಗಿದ್ವಿ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನನ್ನ ಚಾನಲನ್ನು ನೀವು ಪ್ರಥಮವಾಗಿ ಇವತ್ತೇ ನೋಡ್ತಾ ಇದ್ದೀರಿ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಪ್ರೇರಣೆಯನ್ನು, ಪ್ರೋತ್ಸಾಹವನ್ನು ನನ್ನ ಪರವಾಗಿ ನೀವು ಮಾಡ್ತೀರಿ ಅನ್ನುವ ನಂಬಿಕೆ ನನಗೆ. ಕನ್ನಡದಲ್ಲಿ ಬಹಳಷ್ಟು ಸಿನಿಮಾಗಳು ಓತಪ್ರೋತವಾಗಿ ಬರ್ತಾಯಿದೆ. ಅದರ ಹೆಸರುಗಳು ಬಹಳ ಮಜಮಜವಾಗಿದೆ. ಈ ಸಿನಿಮಾದ ಹೆಸರು the suit. Suit ಅಂದರೆ ನಿಮಗೆ ಗೊತ್ತಿದೆ, ಇವತ್ತು ಸೂಟು ಬೂಟು ಹಾಕ್ಕೊಂಡು ಸಿನಿಮಾ ಮಾಡುವವರು, ನಮ್ಮ ಚಾನೆಲ್ಗಳಲ್ಲಿ ಆ್ಯಂಕರಿಂಗ್ ಮಾಡುವವರು ಕೂಡ ಬಹುಶಃ ರಂಗಣ್ಣಂಥವ್ರನ್ನು ಬಿಟ್ಟರೆ ಬಾಕಿಯವರೆಲ್ಲರೂ ಸೂಟ್ ಹಾಕ್ಕೊಂಡೇ ಬಂದು ಕೂತ್ಕೊಂಡಿರ್ತಾರೆ. ಈ ಸೂಟ್ ಅನ್ನೋದು ಒಂದು ಪ್ರಿಸ್ಟೇಜಿನ ಪ್ರಶ್ನೆ. ಸೂಟ್ ಅನ್ನೋದು ಆಂಗ್ಲರ ಕೊಡುಗೆ, ವಿದೇಶಿಯರ ಕೊಡುಗೆ, ಇದು ದೇಶದ್ದಲ್ಲ. ಆದರೆ ನಮ್ಮನ್ನು ಬ್ರಿಟಿಷರು ಆಳದಂಥ ಒಂದು 295 ವರ್ಷಗಳ ಕಾಲ ನಮ್ಮಲ್ಲಿ ಆ ಕಾಲದಲ್ಲೇ ನೀವು ಮಾಲ್ಗುಡಿ ಡೇಸನ್ನು ನೋಡಿದ್ರೆ ಗೊತ್ತಾಗುತ್ತೆ, ಶಂಕರ್ನಾಗ್ ಅವರದ್ದು ಮೇಷ್ಟ್ರುಗಳೆಲ್ಲ ಸೂಟ್ ಹಾಕ್ಕೊಂಡೇ ಬರ್ತಾಯಿದ್ರು. ಪಾಠ ಮಾಡುವಾಗ ಅವರು ಸೂಟು ಮತ್ತು ಪಂಚೆ, ಅದರ ಮೇಲೆ ತಲೆಗೊಂದು ಟೊಪ್ಪಿ, ಇದು ಆಗಿನ ಟ್ರೇಡ್ ಒಂದು ಟ್ರೆಂಡ್ ಅದು. ಅಂಥ ಒಂದು ಸೂಟು ಇವತ್ತಿನ ಆಧುನಿಕ ಜಗತ್ತಲ್ಲಿ, ಇವತ್ತಿನ ಗ್ಲೋಬಲೈಸೇಷನ್ನಲ್ಲಿ ಅದು ಭಾರತೀಯ ಡ್ರೆಸ್ಸೇ ಆಗಿ ಪರಿಣಾಮ ಆಗಿದೆ ಅನ್ನೋ ಮಟ್ಟಕ್ಕೆ ಇವತ್ತಿನ ಒಂದು ಅಪ್ಗ್ರೇಡ್ ಸೊಸೈಟಿಯ ಅಥವಾ ಅಪ್ಗ್ರೇಡ್ ಒಂದು ವ್ಯಾವಹಾರಿಕ ಜಗತ್ತಿನ ಒಂದು ಅವಿನಾಭಾವ ಸಂಬಂಧವನ್ನು ಈ ಸೂಟು ಪಡ್ಕೊಂಬಿಟ್ಟಿದೆ. ನಿಜಕ್ಕಾದರೆ ನಮ್ಮ ದೇಶದ ಒಂದು ಆ ವಸ್ತ್ರ ಅಥವಾ ನಮ್ಮ ಉಡುಗೆ ತೊಡುಗೆ ಅಂತೇನಿದೆ ಅದರ ಭಾಗ ಅದಲ್ಲ. ಆದರೆ ನಾವು ಅದನ್ನು ಅಷ್ಟರ ಮಟ್ಟಿಗೆ ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. ಈ ಸೂಟನ್ನೇ ಒಂದು ಹೀರೋ ಆಗಿ ಚಿತ್ರಿಸುವಂಥ, ಭಾವಿಸುವಂಥ, ಕಥೆಯ ನಾಭಿಬಿಂದುವಾಗಿ ಸ್ವೀಕರಿಸುವಂಥ ಒಂದು ಕೆಲಸವನ್ನು ಮಾಡಿದರೆ ಹೇಗಿರ್ಬೋದು, ಅದನ್ನು ಎಸ್ ಭಗತ್ ರಾಜ್ ಮಾಡಿದ್ದಾರೆ. ಅವರ ಆ ಸೂಟನ್ನು ಇಟ್ಟುಕೊಂಡು ಎಂತೆಂಥ ಅದ್ಭುತವಾದಂಥ ಪ್ರಚಾರವನ್ನು ಮಾಡಿದ್ದಾರೆ ಅಂತಂದರೆ ನಿಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಸೂಟೇ ನಾಯಕ, ಸೂಟೇ ಪ್ರಧಾನ. ಅದಕ್ಕಾಗಿ ಆ ಚಿತ್ರದ ಹೆಸರು the suit. ಇದರ ನಿರ್ಮಾಪಕರು ರಾಮಸ್ವಾಮಿ ಅಂತ. ಆಮೇಲೆ ಕಮಲ್, ನಾಗೇಂದ್ರ ಪ್ರಸಾದ್, ಸುಜಯ್, ಕಿರಣ್ ಶಂಕರ್ ಅವರ ಸಂಗೀತ ಇದೆ. ಒಂದು ರೀತಿಯಲ್ಲಿ ಬಹಳ ಭಿನ್ನವಾದಂಥ ಆಕರ್ಷಕವಾದಂಥ ನೆಲೆಯಲ್ಲಿ ಈ ಸಿನಿಮಾವನ್ನು ನಾವು ಕಟ್ಟಿದ್ದೇವೆ ಅನ್ನೋದು ಈ ತಂಡದ ಅಭಿಪ್ರಾಯ. ಮತ್ತು ಆ ಟ್ರೇಲರು, ಅವರು ಬಿಟ್ಟಂಥ ಇವತ್ತಿನವರೆಗಿನ ಪ್ರಚಾರದ ಸಾಮಗ್ರಿಗಳು ತುಂಬ ಕುತೂಹಲವನ್ನು ಕೆರಳಿಸ್ತದೆ. ವೈಯಕ್ತಿಕವಾಗಿ ನನಗೆ ಅತ್ಯಂತ ಹೆಚ್ಚಿನ ಆಸಕ್ತಿ ಮತ್ತು ಕುತೂಹಲ ಕೆರಳಿಸಿದ್ದು ಒಂದು ಸೂಟೇ ಈ ಸಿನಿಮಾದ ನಾಯಕನ ಪಾತ್ರಧಾರಿಯಾಗಿ ಬಹಳ ಮುಖ್ಯವಾದಂಥ ನೆಲೆಯಾಗಿ ಅದು ದಕ್ಕಿದ್ದು ಹೇಗೆ, ಅದನ್ನು ದಕ್ಕಿಸಿಕೊಂಡದ್ದು ಹೇಗೆ ನಿರ್ದೇಶಕ, ಮತ್ತು ಅದನ್ನು ಜನಕ್ಕೆ ಮುಟ್ಟಿಸುವಂಥ ಪ್ರಯತ್ನದಲ್ಲಿ ಇವರು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಿದ್ದಾರೆ, ಆಗ್ತಾ ಇದ್ದಾರೆ, ಆಗಿರಬಹುದು. ಈ ಎಲ್ಲ ಪ್ರಶ್ನೆಗಳನ್ನು ಇಟ್ಟುಕೊಂಡು ಅವರೊಟ್ಟಿಗೆ ಒಂದು ಮುಖಾಮುಖಿಯನ್ನು ಮಾಡಿದ್ದೇನೆ. ಬನ್ನಿ ಕೇಳೋಣ. ನಮಸ್ತೆ.
ನಮಸ್ತೆ.
ನಿಮ್ಮ ಹೊಸ ಸಿನಿಮಾ, ಹೊಸ ಹುಡುಗರದು ಭಾಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಈಗಿನ ಕಾಲದಲ್ಲಿ ನಮಗೆ ವೃತ್ತಿಪರವಾಗಿ ಹಳಬರಾಗಿದ್ದವರನ್ನು ನಾವೆಲ್ಲೋ ಒಂದು ಕಡೆ ಸಿನಿಮಾ ನೋಡಿಯೂ ನೋಡದ ಹಾಗೆ ನೋಡಲಿಕ್ಕಾಗುವ ಹಾಗೆ ಇಲ್ಲ. ಸಿನಿಮಾ ಹೊಸಬರೇ ಹೆಚ್ಚು ಆಸಕ್ತಿಯನ್ನು ಕೆರಳಿಸ್ತಾ ಇದ್ದಾರೆ. The suit ಅಂತ ಸಿನಿಮಾ ಮಾಡಿದಿರಿ. ಈ ಸಿನಿಮಾದ ಹಿನ್ನೆಲೆ ಅಥವಾ ಇದರ ಆಲೋಚನೆ ಏನು ಅನ್ನೋದ್ರ ಜೊತೆಗೆ ನಿಮ್ಮ ಟೀಮನ್ನು ನೀವೇ ಪರಿಚಯಿಸ್ಬಿಡಿ.
ಖಂಡಿತ ಸರ್. ಇವರು ನಿರ್ಮಾಪಕರು ಮಾಲ್ತಿ ಗೌಡ ಅಂತ.
ನಮಸ್ತೆ.
ಅವರು ಕಮಲ್ ಅಂತ ಕಲಾವಿದರು, ಅವರು ಭೀಷ್ಮರಾಮಯ್ಯ ಅಂತ ಅವರು ಕಲಾವಿದರು.
ನಮಸ್ತೆ. ಸೊ ಈ ಸಿನಿಮಾದ ಏನು ಇದು ಯಾರಿಗೆ ಸೂಟ್ ಆಗುತ್ತೆ, ಏನು ಕತೆ, ಅಥವಾ ಸೂಟ್ ಅನ್ನುವ ಹೆಸರಿನ ಹಿಂದಿರುವಂಥ ಒಂದು ಕಥೆ, ಕಥಾನಕ ಏನು?
ಹಾಂ ಸರ್. ನಾವೆಲ್ಲರೂ ಒಂದು ಅಂದರೆ ಎಲ್ಲ ಅವರವ್ರ ಕ್ಷೇತ್ರದಲ್ಲಿ ಕಲಾವಿದರು, ಇವರು ನಿರ್ಮಾಪಕರು. ಇದರಿಂದ ಒಂದು ಸಣ್ಣ ಶಾರ್ಟ್ ಮೂವಿ ಅದೆಲ್ಲ ಮಾಡಿದರು. ಆಮೇಲೆ ಇವರ ಹಸ್ಬೆಂಡ್ ಬಂದು ರಾಮಸ್ವಾಮಿ ಅಂತ, ಅವ್ರಿಗೂ ತುಂಬ ಅಭಿರುಚಿ ಇತ್ತು. ಅಂದರೆ ಈ ಸಾಹಿತ್ಯ, ಕನ್ನಡ ಸಾಹಿತ್ಯ ಈ ಥರದ ಬಗ್ಗೆ ಎಲ್ಲ ತುಂಬ ಅಭಿರುಚಿ ಇರೋರು ಅವರು.
ನಾವೆಲ್ಲ ಕುತ್ಕೊಂಡು ಒಂದು ಡಿಸ್ಕಷನ್ ಮಾಡಿದಾಗ ನಮಗೆ ಫಸ್ಟು ನನಗೆ ಬಂದಿದ್ದು ಸುಮಾರು ಬಂತು. ಅದರಲ್ಲಿ ಒಂದು ಹೇಳಿದೆ ಅಂತಂದರೆ ಸೂಟನ್ನ ಇಟ್ಕೊಂಡು ಏನಾದರೂ ಮಾಡ್ಬೋದು.
ಹ್ಞೂ
ಅಂದರೆ ಸೂಟ್ ಅಂದರೆ ಅದರದ್ದೇ ಆದಂಥ ಒಂದು ಭಾವನೆಗಳಿರುತ್ತೆ. ಅಂದರೆ ಈ ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದಾಗ ನಮಗೆ ತಂದೆ ತಾಯಿಗಳು ಇಷ್ಟ ಇಲ್ಲದೇ ಇದ್ರೂ ಪರವಾಗಿಲ್ಲ, ಅದು ಟೈಟು ಹೊಲಿಸಿ ಸೂಟ್ ಹಾಕ್ಬಿಟ್ಟು ಒಂದು ಫೋಟೋ ತೆಗ್ಸಿರ್ತೀವಿ. ಅದು ಆಲ್ಮೋಸ್ಟ್ ಆಲು ಸುಮಾರು ನೋಡಿರ್ತೀವಿ. ಅಂದರೆ ಈಗ ವಿಶ್ವೇಶ್ವರಯ್ಯ ಅವ್ರದ್ದು ಮತ್ತು ಕುವೆಂಪು ಅವ್ರದ್ದು ಸಣ್ಣ ಸಣ್ಣ ಮಗು ಆಗಿದ್ದಾಗ ಟೋಪಿ ಹಿಂಗೆ ಈ ಥರ ಇರೋದು, ಆ ಥರ ಸೂಟು. ಅದು ಬೆಳೀತಾ ಬೆಳೀತಾ ಸ್ಕೂಲ್ ಡೇಸ್ಗೆ ಹೋದಾಗ, ಅದಾದಮೇಲೆ ರಿಸೆಪ್ಷನ್ಗೆ ಬಂದಾಗ ಕಂಪಲ್ಸರಿ ಸೂಟ್ ಹಾಕ್ಕೊಳ್ಳೇಬೇಕು ಅನ್ನೋದು ಅತ್ತೆ ಮಾವ ಆ ಥರದ್ದು ಇದಿರುತ್ತೆ. ಆಮೇಲೆ ಬೇರೆ ಬೇರೆ ಥರ ಇರುತ್ತೆ. ಇವಾಗ ಎಕ್ಸಾಂಪಲ್ ಸೂಟು ಬೂಟು ಹಾಕ್ಕೊಂಡ್ರೆ ಹಿಂದಿನ ಕಾಲದಲ್ಲಿ ಇವನು ಮದುವೆ ಆಗ್ತಿದ್ದ ಹುಡುಗ, ಈ ಥರದ್ದೆಲ್ಲ ಒಂದು ಲೆಕ್ಕಾಚಾರಗಳು, ಪ್ರೊಫೆಸರ್ಗಳು.
ಹೌದು, ಹಿಂದಿನ ಪ್ರೊಫೆಸರ್ಗಳು ಎಲ್ಲರೂ ಸೂಟ್ ಹಾಕ್ತಾಯಿದ್ರು.
ಆಮೇಲೆ
ಮಾಲ್ಗುಡಿ ಡೇಸನ್ನು ನೋಡಿದ್ರೆ ಬಹುತೇಕವಾಗಿ ನಿಮಗೆ ಸೂಟಿನ ರಾಶಿಗಳು ಕಾಣ್ತವೆ.
ಹೌದು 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 ಹೌದು, ನಿಜ ಸರ್, ನಿಜ ನಿಜ, ಹೌದು.
ಒಂದು ಕಾಲವನ್ನು ಹೇಳ್ತದೆ ಅದು, ಮನೋಧರ್ಮವನ್ನು ಹೇಳ್ತದೆ, ಇತಿಹಾಸವನ್ನು ಹೇಳ್ತದೆ. ನಿಮ್ಮ ಸೂಟು ಏನು ಹೇಳಿ?
ನಮ್ಮದು ಈ ಥರದ್ದು ಸೂಟ್ ಲೆಕ್ಕಾಚಾರ ಹಾಕಿದಾಗ ಕೊನೆಯದಾಗಿ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೂಟ್ ಬಗ್ಗೆ ಅವ್ರ ಫೀಲಿಂಗ್ಸ್ಗಳು ಏನಿದೆ ಅನ್ನೋದನ್ನು ನಾವು ಒಂದಷ್ಟು ಜನದ ಹತ್ರ ಕೇಳಿಕೊಂಡು, ಅಂತಂದರೆ ಎಲ್ಲ ಸಾಹಿತಿಗಳು, ಎಲ್ಲ ಪ್ರತಿಯೊಬ್ಬರು ಡೈರೆಕ್ಟರ್ಗಳು, ಯೋಗರಾಜ್ ಭಟ್ರಿಂದ ಹಿಡಿದು ಗುರುಪ್ರಸಾದ್ವರೆಗೂ ಎಲ್ಲ ಡೈರೆಕ್ಟರ್ಗಳು, ಒಂದಷ್ಟು ಜನ ಪತ್ರಕರ್ತರು, ಸುಮಾರು ಜನ ಆ ಸೂಟ್ ಮೇಲೆ ಅವರ ಅಭಿಪ್ರಾಯಗಳನ್ನು ಬರ್ಕೊಟ್ರು.
ಹ್ಞೂ ಹ್ಞೂ
ಅದನ್ನು ಬುಕ್ ರಿಲೀಸು ಮಾಡಿದ್ರು
ಅಂದರೆ ಕನ್ನಡ ಚಿತ್ರರಂಗ ಅಂದರೆ ಯೋಗರಾಜ್ ಭಟ್ರಿಂದ ಗುರುರಾಜ್ ಇವರ ನಮ್ಮ ಮಠದ ಗುರುವರೆಗೆ ಅಷ್ಟೇ ಲಿಮಿಟೇಷನ್ನ ಅಥವಾ ಅದರ ಆಚೆ ಈಚೆ ಇದೆ?
ಎಲ್ಲರೂ ಸರ್. ಇಲ್ಲ ಸರ್, ಎಲ್ಲರೂ ಇದ್ದಾರೆ ಸರ್.
ಇಲ್ಲ,
ಹ್ಞೂ
ಕವಿರಾಜ್ ಬರೆದಿದ್ದಾರೆ,
ಸಾಹಿತಿಗಳಿದ್ದಾರೆ ಸರ್,
ಹ್ಞೂ
ನಾಗೇಂದ್ರ ಪ್ರಸಾದ್ ಅವ್ರು
ಸಾಹಿತಿಗಳಿದ್ದಾರೆ,
ಹ್ಞೂ
ಬರೆದಿದ್ದಾರೆ, ಕವಿರಾಜ್ ಅವ್ರು ಬರೆದಿದ್ದಾರೆ, ಆಮೇಲೆ ಹೊರ ದೇಶದವ್ರು ತುಂಬ ಜನ
ಹೊರ ದೇಶದವರು ಕೂಡ ಬರ್ತಾರೆ.
ಹ್ಞೂ ಏನಿತ್ತು ಅದರ ಒಂದು ಸಣ್ಣ ಅದರ ಹೇಳಿ ಹೇಗೆ ಅದರ.
ಬರೆದಿದ್ದಾರೆ, ಆಮೇಲೆ ಆಟೋ ಡ್ರೈವರ್ಗಳು. ಅವರ ಅಭಿಪ್ರಾಯಗಳು ಸರ್. ನಾಗೇಂದ್ರ ಪ್ರಸಾದ್ ಅವರು ಸರ್ ಏನು ಬರ್ಕೊಟ್ರು ಅಂತಂದರೆ, ಬ್ರಿಟಿಷ್ ಅವರು ಸೂಟ್ ಹಾಕ್ಕೊಂಡು ಬಂದರು, ಜೇಮ್ಸ್ ಬಾಂಡ್ಗಳು ಸೂಟ್ ಹಾಕ್ತಿದ್ರು, ಆ ಥರ ಬರೆದ್ರು.
ಹ್ಞೂ
ಕೆಲವರು ನಮಗೆ ಕಸ್ತೂರಿ ನಿವಾಸಲ್ಲಿ ಅಣ್ಣವರ ಸೂಟ್ ತುಂಬ ಇಷ್ಟ, ಮೋಜುಗಾರ ಸೊಗಸುಗಾರದಲ್ಲಿ ವಿಷ್ಣುವರ್ಧನ್ ಸರ್ದು ಸೂಟ್ ಇಷ್ಟ, ಈ ಥರದ್ದೆಲ್ಲ ಅವರ ಅಭಿಪ್ರಾಯಗಳನ್ನು ಬರಿತಾ ಹೋದರು.
ಹ್ಞೂ
ಆಮೇಲೆ ಒಂದಷ್ಟು ಜನ ನಾರ್ಮಲ್ ಪ್ರೇಕ್ಷಕರು ಒಂದಷ್ಟು ಜನ ಬರೆದ್ರು, ಈ ಆಟೋ ಡ್ರೈವರ್ಗಳು, ಇದು ಕೆಲವ್ರು ಕೆಲಸ ಮಾಡೋರು. ಆಮೇಲೆ ಮುಖ್ಯವಾಗಿ ಒಬ್ಬರು, ಅವ್ರ ಹೆಸರು ಬರೀ ನಾಗರತ್ನ ಅಂತ ಮೆನ್ಷನ್ ಮಾಡ್ಕೊಂಡಿದ್ದಾರೆ, ಒಬ್ಬರು ವೇಶ್ಯೆ ಒಂದು ಅದನ್ನು ಅವ್ರಿಗೆ ಅನಿಸಿದ್ದು ಅಂದರೆ ಯಾರೋ ಒಬ್ಬ ಸೂಟ್ ಹಾಕೊಂಡು ಬಂದ, ಕೊನೆಗೆ ಸೂಟ್ ಅಲ್ಲೇ ಬಿಟ್ಟು ಹೋಗಿದ್ದ, ಅದ್ರಲ್ಲಿ ನೋಡಿದ್ರೆ ಅದ್ರಲ್ಲಿ ದುಡ್ಡಿತ್ತು, ಈ ಥರದ್ದು ಏನೋ ಒಂದು ಬರ್ಕೊಟ್ರು ಅವರು. ಈ ಥರದ್ದು ತುಂಬ ಅಭಿಪ್ರಾಯಗಳು ಬಂತು. ಆಮೇಲೆ ನಮಗೇನಂತಂದರೆ ನಾವು ಅಂದ್ಕೊಂಡಿರೋ ಕತೆಗೂ ಅದಕ್ಕೂ ತುಂಬ ಇನ್ನೂ ನಮ್ಗೆ ಹೆಚ್ಚು.
ನೀವು ಈ ಸೂಟಿನ ಬಗ್ಗೆ ಬಂದಾಗ ವರ್ತಮಾನದಲ್ಲಿ ಅಥವಾ ಕಾಂಟೆಂಪ್ರರಿ ಜಗತ್ತಲ್ಲಿ ಈ ಟಿವಿಗಳಲ್ಲಿ ಕೂತ್ಕೊಂಡವರು ಸೂಟ್ ಹಾಕ್ಕೊಂಡೇ ಆ್ಯಂಕರಿಂಗ್ ಮಾಡಬೇಕು ಅನ್ನುವಂಥದ್ದು ಏನೋ ಮನೋಧರ್ಮ ಇದ್ದಂಗಿದೆ.
ಹಾಂ ಸರ್,
ಅವರನ್ನು ಕೇಳಿಲ್ವ ನೀವು?
ಅವ್ರನ್ನೂ ಕೇಳಿದೆ ಸರ್. TV9ನಲ್ಲಿ ರಾಜೇಶ್ ಶೆಟ್ಟಿ ಅಂತ ಒಬ್ಬರಿದ್ದಾರೆ.
ಹಾಂ
TV9ನಲ್ಲಿ, ಆಮೇಲೆ ಈ ಕನ್ನಡದಲ್ಲಿ ಒಬ್ಬರು ಜಿ ಕನ್ನಡದಲ್ಲಿ ಅವಾಗಿದ್ದು ಅವರು ಒಂದಷ್ಟು ಬರ್ಕೊಟ್ಟಿದ್ದಾರೆ. ಸುಮಾರು ಜನ TV ಮಾಧ್ಯಮ.
ಬಟ್ ನಿಮ್ಮ ಬರವಣಿಗೆಯಲ್ಲಿ ಸೂಟ್ ಅನ್ನೋದಕ್ಕೆ ನಿಮ್ಮ ಸಿನಿಮಾದಲ್ಲಿ ನೀವು ಯಾವುದಕ್ಕೆ ಸೂಟ್ ಮಾಡಬೇಕು ಅಂತ ಹೊರಟಿದ್ದೀರೋ ಆ ಮನೋಧರ್ಮಕ್ಕೆ ಹತ್ತಿರವಾಗಿತ್ತ ಅದೆಲ್ಲವೂ?
ಹಾಂ ಸರ್, ಹಾಂ ಸರ್, ಹಾಂ ಇತ್ತು ಸರ್, ಇತ್ತು. ಬಟ್ ಸಾಕಷ್ಟು ನಮಗೆ ಇನ್ಪುಟ್ ಸಿಕ್ತು ಸರ್ ಅದರಿಂದ.
ಹ್ಞೂ
ಅಂತಂದರೆ ಅವರು ಹೇಳಿರೋ ಭಾವನೆ ಇದೆಯಲ್ಲ, ಆ ಸೂಟಿನ ಭಾವನೆಗಳು ತುಂಬ ಜನ ಬರೆದಿದ್ರು. ಎಕ್ಸಾಂಪಲ್, ಒಬ್ಬರು ಗಾಂಧೀಜಿ ಬಗ್ಗೆ ಬರೆದಿದ್ರು. ಗಾಂಧೀಜಿ ಇಂಗ್ಲೆಂಡಲ್ಲಿ ಸೂಟನ್ನು ಬಿಚ್ಚಿ ಭಾರತದ ಸ್ವತಂತ್ರಕ್ಕೋಸ್ಕರ ಧುಮುಕಿದ್ರು.
ಹ್ಞೂ
ಬಾಬಾ ಸಾಹೇಬ್ ಅಂಬೇಡ್ಕರು ಸೂಟನ್ನು ಹಾಕ್ಕೊಂಡು ಸಂವಿಧಾನನ ರಚನೆ ಮಾಡೋಕ್ಕೆ ಹೊರಟರು ಅನ್ನೋದನ್ನು ತುಂಬ ಒಳ್ಳೆ ಸಬ್ಜೆಕ್ಟ್ಗಳನ್ನು ಬರೆದ್ರು.
ಹ್ಞೂ
ಆಮೇಲೆ ಸರಂಬಿಯವ್ರದ್ದು ಒಬ್ಬರು ಒಂದು ಬರೆದಿದ್ರು. ಅಂತಂದರೆ ಸರಂಬಿಯವರು ಅವರಿಗೆ ಸೂಟಿನ ಬಗ್ಗೆ, ಅಂದರೆ ಅವ್ರಿಗೆ ಕೆಲವೊಂದು ದುಃಖಕರ ಸಂಗತಿಗಳು ಮತ್ತು ಅವ್ರಿಗೆ ಬೇಜಾರಾಗಿರೋ ಸಂಗತಿಗಳನ್ನು ಬರೆದು ಬರೆದು ಚೀಟಿನ ಒಳಗಿನ ಜೇಬಲ್ಲಿ ಇಟ್ಕೋತಿದ್ರಂತೆ, ಸೂಟಿನ ಒಳಗೆ ಜೇಬಲ್ಲಿ, ಗೊತ್ತಾಗ್ತಿರ್ಲಿಲ್ವಂತೆ.
ಹ್ಞೂ
ಆಮೇಲೆ ತುಂಬ ಖುಷಿಕರಾದ ಒಳ್ಳೊಳ್ಳೆ ವಿಷಯಗಳು, ಮುಂದೆ ಏನು ಮಾಡ್ಬೇಕು ನಾನು, ಆ ಥರದ್ದು ಅವರ ಕನಸುಗಳನ್ನು ಮುಂದಿನ ಜೇಬುಗಳಲ್ಲಿ ಇಟ್ಕೋತಾ ಇದ್ರಂತೆ. ಅವರ ಸ್ನೇಹಿತರು ತುಂಬ ಜನ ಹೇಳೋರಂತೆ, ವಿಶ್ವೇಶ್ವರಯ್ಯವ್ರದ್ದು ಆ ಒಂದು ಆ ಸೂಟಿನ ಜೇಬಲ್ಲಿ ತಗೊಂಡ್ರೆ ಗೊತ್ತಾಗುತ್ತೆ ಅವನೇನು ಮಾಡೋಕ್ಕೆ ಹೊರಟಿದ್ದಾನೆ ಅಂತ, ಬಟ್ ಅವನಿಗೆ ಒಳಗಡೆ ಇರೋ ನೋವುಗಳನ್ನು ಒಳಗಿಟ್ಕೊಂಡಿರ್ತಾನೆ ಅನ್ನೋದನ್ನು ಬರೆದಿದ್ದಾರೆ. ಅದು ಕೆಲವರು ಬರೆದಿದ್ರು. ಆಮೇಲೆ ನಾನೊಂದು ಪುಸ್ತಕದಲ್ಲಿ ಓದಿದ್ದೆ, ಅದು ಯಾವ ಪುಸ್ತಕ ಅಂತ ಕೇಳ್ಕೊಂಡವ್ರ ಹತ್ರ ಓದಿದ್ದೆ, ಮಹನೀಯರು ಅಂತ ಒಂದು ಪುಸ್ತಕದಲ್ಲಿ ಅದು ಬರೆದಿದ್ದಾರೆ. ಆ ಥರದ್ದು ತುಂಬ. ಆಮೇಲೆ ಸುಮಾರು ಜನ ಆಮೇಲೆ ಈ ಸೂಟ್ ಹಾಕ್ಕೊಂಡ್ರೆ ಆ್ಯಕ್ಚುಲಿ ಅದ್ರ ಗತ್ತೆ ಬೇರೆ. ಏನಂತಂದರೆ ಈ ಕಸ್ತೂರಿ ನಿವಾಸಲ್ಲಿ ರಾಜ್ಕುಮಾರ್ ಅವರು ಸೂಟ್ ಹಾಕ್ಕೊಂಡಾಗ ಅದ್ರ ಗತ್ತು ಬೇರೆ, ಮೋಜುಗಾರ ಸೊಗಸುಗಾರ, ಆಮೇಲೆ ಜೇಮ್ಸ್ ಪುನೀತ್ ರಾಜ್ಕುಮಾರ್ದು, ಯಶ್ ಅವರು KGF, ಈ ಥರದ್ದು ಅವರವರ ಇದೇ ಬೇರೆ. ಆಮೇಲೆ ಸೂಟ್ಗೆ ಆದಂಥ ಒಂದು ದೊಡ್ಡ ಮಹತ್ವ ಇದೆ ಅಂತ ನಮಗೆ ಇದನ್ಸಿದ್ದು. ಅಂದರೆ ನೀವು ಹೇಳ್ದಂಗೆ ಈ ಪತ್ರಕರ್ತರು TV anchoring ಕುತ್ಕೊಂಡಾಗ, ಆಮೇಲೆ ಹೊರಗಡೆ ನಮ್ಮ ಸಿದ್ದರಾಮಯ್ಯ ಅವರು ಇಲ್ಲಿಲ್ಲದೆ ಇದ್ರೂ ಫಾರಿನ್ಗೆ ಹೋದಾಗ ಸೂಟ್ ಹಾಕ್ಕೊಂಡು ಹೋಗೇ ಹೋಗ್ತಾರೆ, ಅದು ಒಂದಿರುತ್ತೆ. ಆಮೇಲೆ ನಾವು ಎಲ್ಲ ಬಟ್ಟೆಗಳನ್ನು ಬಿಸಾಕ್ತೀವಿ, ಆದರೆ ಎಷ್ಟೋ ಸೂಟ್ ರಿಸೆಪ್ಷನ್ ಹಾಕಿರೋ ಸೂಟನ್ನು ಹಾಗೇ ಇಟ್ಟಿರ್ತೀವಿ. ಅದು ಒಂದು ಕಬೋರ್ಡಲ್ಲಿ ಬಿಸಾಕಿರ್ತೀವಿ, ಇಲ್ಲ ಅಟ್ಟದ ಮೇಲೆ ತೊಗೊಂಡೋಗಿ ಬಿಸಾಕಿರ್ತೀವಿ. ಅದು ತುಂಬ ಮೊಮ್ಮಕ್ಕಳಾಗೋವರೆಗೂ ನಮ್ಮ ರಿಸೆಪ್ಷನ್ ಕೊಟ್ಟಿದ್ದು ನೋಡಪ್ಪ ಸೂಟು ಅಂತ ಇದು ಮಾಡ್ತಿರ್ತೀವಿ. ಮೊನ್ನೆ ಶಿವರಾಜ್ ಕುಮಾರ್ ಅವರೊಂದು ಮಾತು ಇದು ಹೇಳ್ತಿದ್ರು, ಅಂದರೆ ಅವ್ರ ರಿಸೆಪ್ಷನ್ಗೆ ನೀನು ಸೂಟ್ ಹಾಕ್ಕೊಳ್ಳೇಬೇಕು ಅಂತ ಬ್ಲೂ ಕಲರ್ ಒಂದು ಸೂಟನ್ನು ನಮ್ಮ ಮಾವ ನನಗೆ ತಂದು ಕೊಟ್ಟಿದ್ರು, ನಾನು ಅದು ಹಾಕ್ಕೊಂಡಿದ್ದೆ ಅಂತ. ಅವ್ರು ಸೂಟ್ ಹಾಕ್ಕೊಳ್ಳೋದೇ ಇಲ್ಲ ಅಂದ್ರಂತೆ, ಬೇಡ ನನಗೆ ಅದೆಲ್ಲ ಇಷ್ಟ ಆಗಲ್ಲ ಅಂತ ಇದ್ರೆ, ಇಲ್ಲ ನೀನು ಹಾಕೋಬೇಕು ಅಂತ ತುಂಬ ಇಷ್ಟಪಟ್ಟು ಆ ಥರದ್ದು ತುಂಬ ಫೀಲಿಂಗ್ಸ್ಗಳಿತ್ತಲ್ಲ ನಮಗೆ. ಕೊನೆಗೆ ಅದು ಅದೇ ಅನಿಸಿದ್ದು. ಆ ಥರ ಸೂಟ್ ಮೇಲೆ ನಮಗೆ ತುಂಬ ಇನ್ಪುಟ್ ಸಿಕ್ತು. ಇವ್ರದ್ದೆಲ್ಲ ಬರೆಸಿದಾಗ, ಇವ್ರದ್ದೆಲ್ಲ ಕೇಳಿದಾಗ ನಮಗದು ತುಂಬ ಸಿಕ್ತು. ಓಕೆ, ಕತೆ ಏನೋ ಸಿಕ್ಕಿದೆ, ಬಟ್ ಇದು ನಮಗೆ ಬರೀ ಸಿನಿಮಾ ರಂಗದವ್ರು ಮಾತ್ರ ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಅಲ್ಲಲ್ಲಲ್ಲಿ ಒಂದಷ್ಟು ಜನ ಪ್ರೇಕ್ಷಕರದು ಅಭಿಪ್ರಾಯಗಳಿದೆ. ಬಟ್ ನಿಜವಾದ ಪ್ರೇಕ್ಷಕ, ಸಿನಿಮಾ ನೋಡುವಂತಹ ಪ್ರೇಕ್ಷಕನೇ ಬೇರೆ, ಬಟ್ ಸುಮ್ಮನೆ ಈ ಕಮೆಂಟ್ಸ್ಗಳು ತಗೊಂಡು ಹೋಗುವಂಥ ಪ್ರೇಕ್ಷಕ ಬೇರೆ ಅಂದ್ಬಿಟ್ಟು ಸಿನಿಮಾ ಥಿಯೇಟ್ರಿಗೆ ಪ್ರೇಕ್ಷಕರಿಗೆ ಪ್ರಶ್ನೆ ಅನ್ನೋದನ್ನು ಒಂದು ಇದನ್ನು ಮಾಡ್ದೋ. ಅಂತಂದರೆ ಥಿಯೇಟ್ರ್ಗಳ ಹತ್ರ ಹೋಗೋದು, ಅವ್ರಿಗೆ ಒಂದಷ್ಟು ಕ್ವಶನ್ಸು, ಒಂದು 25 ಕ್ವಶನ್ಸ್ ಹಾಕಿದ್ದು. ಅಂದರೆ ನೀವು ಯಾಕೆ ಕನ್ನಡ ಸಿನಿಮಾ ನೋಡಲ್ಲ, ಬೇರೆ ಭಾಷೆಗಳ ಸಿನಿಮಾನ ಯಾಕೆ ನೋಡ್ತೀರಿ, ಅಂದರೆ ಕನ್ನಡ ಸಿನಿಮಾನ ಬೇರೆ ಭಾಷೆಗಳಿಗೆ ಯಾಕೆ ಕಂಪೇರ್ ಮಾಡ್ತೀರಿ, ಆಮೇಲೆ ಈ ಥರದ್ದು ತುಂಬ. ಅಂತಂದರೆ ಈ OTTಗಳಲ್ಲಿ ಬರೀ ಹಿಂದಿ, ತಮಿಳು, ತೆಲುಗು ಅನ್ನೋದು ಬೇರೆ ಭಾಷೆಗಳನ್ನೇ ತುಂಬ ವ್ಯೂಸ್ ಆಗ್ತಿದೆ, ಕನ್ನಡ ಸಿನಿಮಾಗಳನ್ನು ಯಾಕೆ ಸೋಲ್ತಾ ಇದೆ ಅನ್ನೋದನ್ನು ಅಂದಾಗ ತುಂಬ ಜನ ಅವ್ರವ್ರದ್ದೇ ಆದಂತಹ ಉತ್ತರಗಳನ್ನು ಕೊಡ್ತಾ ಹೋದರು. ಆಮೇಲೆ ತುಂಬ ಜನ ಏನು ಹೇಳಿದ್ರು, ಮಲಯಾಳಿ ಸಿನಿಮಾಗಳನ್ನು ನೋಡಿ ಅವರು ಎಷ್ಟು ಚೆನ್ನಾಗಿ ಮಾಡ್ತಾರೆ, ನಮಗೆ ಹೀರೋಗಳ ಮುಖ್ಯ ಅಲ್ಲ ಫಸ್ಟ್ ಆಫ್ ಆಲು, ನಮಗೇನಂತಂದರೆ ಕಂಟೆಂಟ್ ಇರೋ ಸಿನಿಮಾಗಳನ್ನು ಕೊಡಿ, ಕಂಟೆಂಟ್ ಇರೋ ಸಿನಿಮಾಗಳನ್ನು ಕೊಟ್ಟರೆ ನಾವು ನೋಡೇ ನೋಡ್ತೀವಿ, ಈ ಥರದ್ದು ಅವರ ಅಭಿಪ್ರಾಯಗಳನ್ನು ಸಿಕ್ತು. ನಮಗೆ ಸುಮಾರು ಒಂದು 15-20 ಸಾವಿರ ಆದರೂ ಅವರ ಪ್ರೇಕ್ಷಕರಿಂದ ಒಂದು ಉತ್ತರಗಳು ಸಿಗ್ತಾ ಹೋಗ್ತು. ಅಂತಂದರೆ ಸುಮಾರು ಜನ ಹೇಳ್ತಾರಲ್ಲ, ಅಂದರೆ ಯಾರನ್ನ ಬಂದು ಕೇಳಿದ್ರೆ ನಿಮಗೆ ಈ ಥರ ಸಿನಿಮಾ ಮಾಡಿ ಅಂತ ಒಂದು ಪ್ರಶ್ನೆಗಳು ಬರುತ್ತೆ. ಅದಕ್ಕೋಸ್ಕರ ನಾವು ಪ್ರೇಕ್ಷಕರಿಗೆ ಪ್ರಶ್ನೆ ಅಂತ ಅವ್ರ ಹತ್ರನೇ ಕೇಳಿಕೊಂಡು ತಿಳ್ಕೊಂಡು ನಮಗೆ ಅದರಲ್ಲಿ ಆಲ್ಮೋಸ್ಟ್ ಆಲು ಈ ಎರಡೂ ಇದರಿಂದ ನಮಗೆ ಹತ್ತತ್ರ ಇದ್ವಿ ನಾವು. ಅಂತಂದರೆ ಅವರಿಗೆ ಸಸ್ಪೆನ್ಸ್ ಸಿನಿಮಾಗಳು ಭಾಳ ಇಷ್ಟ, ಥ್ರಿಲ್ಲಿಂಗ್ ಸಿನಿಮಾಗಳು ಭಾಳ ಇಷ್ಟ, ಆಮೇಲೆ ಸ್ವಲ್ಪ ಸೈಕಲಾಜಿಕ್ ಸಿನಿಮಾಗಳು ತುಂಬ ಇಷ್ಟ ಅನ್ನೋದು ನಮಗೆ ಇದಾಯಿತು.
ನೀವು ಇದಕ್ಕೂ ಮೊದಲು ನಿಮ್ಮದೇ ಆದ ಕಥೆ ಮಾಡಿಕೊಂಡಿಲ್ಲ. ನೀವು ಅಭಿಪ್ರಾಯ ಕೇಳುವ ಮೊದಲು ಅಭಿಪ್ರಾಯ.
ನಮ್ಮದು ಮಾಡ್ಕೊಂಡಿದ್ದು ಸರ್, ನಮ್ಮದು ಮಾಡ್ಕೊಂಡಿದ್ದು.
ಹಾಂ.
ಅಂದರೆ ಆ ಸೂಟು ಏನಂತಂದರೆ, ಸೂಟು ಮೇಲೆ ಒಂದಷ್ಟು ಭಾವನೆಗಳನ್ನು ಇರುತ್ತಲ್ಲ, ಅದು ಒಂದು ಸಿಂಬಾಲಿಕ್ ಆಗಿ ನಾವು 4 ಫ್ಲೇವರ್ ಮೇಲೆ ಒಂದು ಕಥೆನ ಹೆಣ್ಕೊಂಡಿದ್ದು. ಅಂತಂದರೆ ಒಂದು ಇದರಲ್ಲಿ ಒಂದು ಹೂವು ಅಂತಂದರೆ ಗುಲಾಬಿ ಹೂವು, ಆ ಸೂಟಲ್ಲೇ ಪೋಸ್ಟರ್ಗಳೆಲ್ಲ ಬಳಸಿದ್ದೀವಿ ಅದನ್ನು. ಗುಲಾಬಿ ಹೂವು ಅಂತಂದರೆ ಪ್ರೀತಿ, ಕಾಂಡಮ್ ಅಂದರೆ ಸೆಕ್ಸ್ ಆಫ್ ಅದೊಂದು ಸಿಂಬಲ್ಲು. ಆಮೇಲೆ ಪೇಂಟಿಂಗ್ ಬ್ರಷ್ ಅಂದರೆ ಆರ್ಟ್, ಅಂದರೆ ಎಲ್ಲ ಆಗ್ಬೋದು, ಕಲೆ ಪ್ರತಿಯೊಂದು. ಆಮೇಲೆ ಇದರಲ್ಲಿ ಏನಂತಂದರೆ ಕಲೆಗೆ ಸಂಬಂಧಪಟ್ಟಿದ್ದು ದೊಡ್ಡ ಮಹತ್ವವಾಗಿ ಕಲೆಗೆ ಕೊಟ್ಟಿದ್ದೀವಿ. ಅಂತಂದರೆ ನಾನು ತುಂಬ ಸಿನಿಮಾ ನೋಡಿದ್ದೀನಿ, ಬಟ್ ನನಗೆ ಗೊತ್ತಿಲ್ಲ ಅದು ಬಂದಿದೆಯೋ ಇಲ್ಲೋ. ಬಟ್ ಇದರಲ್ಲಿ ತುಂಬ ಪೇಂಟಿಂಗ್ಸ್ಗಳನ್ನು ಬಳಸಿದ್ದೀವಿ, ತುಂಬ ಪೇಂಟಿಂಗ್ಸ್ ಬಳಸಿದ್ದೀವಿ. ಅಂತಂದರೆ ಪ್ರತಿಯೊಂದು ಪೇಂಟಿಂಗ್ಸ್ ಮುಖಾಂತರ ಭಾವನೆಗಳನ್ನು ಹೇಳ್ಕೊಂಡು ಹೋಗಿದ್ದೀವಿ. ಅಂದರೆ ಅಲ್ಲಿ ಒಂದು ಮಾತು ಬರುತ್ತೆ, ಅಂತಂದರೆ ಬಣ್ಣ ಮತ್ತು ಭಾವನೆ ಎರಡೂ ಒಂದೇ, ನಾವು ಎಷ್ಟು ಹಚ್ತೀವೋ ಅದು ಅಷ್ಟೇ ಅಂಟ್ಕೊಳ್ಳೋದು, ಅದು ಹೆಚ್ಚು ಅಂಟ್ಕೊಳ್ಳಲ್ಲ ಅನ್ನೋದು ಒಂದು ಮೇನ್ ಇದಾಗಿ ಇದು ಮಾಡ್ಕೊಂಡಿದ್ದೀವಿ ಸರ್.
ಸೊ ನೀವು ನಿರ್ಮಾಣ ಕ್ಷೇತ್ರಕ್ಕೆ ಬಂದಿದ್ದೀರಿ. ನಿಮ್ಮ ಯಜಮಾನರು ನಿಮ್ಮ ಆಸಕ್ತಿ ಸಿನಿಮಾಕ್ಕೆ ಯಾಕೆ, ಅದು ಹೇಗೆ?
ನನ್ನ ಹಸ್ಬೆಂಡ್ ಮೊದಲಿಂದನೂ ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದೋರವರು.
ಹ್ಞೂ
ಅವ್ರು MA ಮಾಡಿದ್ದಾರೆ, ಸಾಹಿತ್ಯದ ಬಗ್ಗೆ ತುಂಬ ಒಲವು ಜಾಸ್ತಿ.
ಹ್ಞೂ
ನನಗೆ ಮೊದಲಿಂದ ಸಿನಿಮಾದಲ್ಲಿ ಇಂಟ್ರೆಸ್ಟು.
ಹ್ಞೂ
ಸೊ ನಾನು ಏನೇ ಮಾಡೋಕೆ ಹೊರಡ್ತೀನಿ ಅಂದರೂ ನನ್ನ ಹಸ್ಬೆಂಡ್ ಮೊದಲಿಂದನೂ ನನಗೆ ಸಪೋರ್ಟ್ ಇದೆ, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಞೂ
ಅದಕ್ಕಿಂತ ಮುಂಚೆ ನಾನು ಮೊದಲೆಲ್ಲ ಡೈರೆಕ್ಷನ್ ಇದರಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ
ಸರಿ ಅಂದ್ಬಿಟ್ಟು ನಾನೊಂದು ಕತೆ ಮಾಡ್ಕೊಂಡಿದ್ದೆ. ಸರ್ ಇವರು ಸಿಕ್ಕಿದ್ರು, ಇವ್ರ ಹತ್ರ ಒಂದು ಸ್ವಲ್ಪ ಡಿಸ್ಕಷನ್ ಮಾಡೋಣ ಅಂತ ಹೋಗ್ತಾಯಿದ್ದೆ. ನಂದು ಕತೆ ನಾನು ಡೈರೆಕ್ಷನ್ ಮಾಡಬೇಕು, ಏನಾದ್ರು ನನ್ನ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋದು ನನ್ನ ಗುರಿ ಇತ್ತು. ಸರಿ, ಹಿಂಗೆ ಡಿಸ್ಕಷನ್ ಮಾಡಬೇಕಾದ್ರೆ ಭಗತ್ ಅವರು ಅವ್ರ ಸಿನಿಮಾ ಕತೆನೂ ಸ್ವಲ್ಪ ಹೇಳೋಕ್ಕೆ ಶುರು ಮಾಡ್ತಾಯಿದ್ರು. ನಮ್ಮ ಕತೆ ಎಲ್ಲ ಆಗ್ತಾಯಿತ್ತು, ಒಂದು ರೇಂಜಿಗೆ ಒಂದು ಸ್ಕ್ರಿಪ್ಟ್ ಕೂಡ ಆಯಿತು, ಒಂದು ಕತೆ ಫುಲ್ ಕ್ಲಿಯರ್ ಆಯಿತು. ಆಮೇಲೆ ಇವ್ರು ಈ ಕತೆನೂ ಹೇಳ್ತಾ ಇರೋರು, ನಾನು ಈ ಕತೆ ಹಿಂಗೆ ಮಾಡಿದ್ದೀನಿ ಹಂಗೆ ಮಾಡಿದ್ದೀನಿ ಅಂತ. ನನಗೆ ನನ್ನ ಕತೆಗಿಂತ ಈ ಕತೆ ಮೇಲೆ ತುಂಬ ಇಂಟ್ರೆಸ್ಟ್ ಬಂತು. ಪ್ರತಿಯೊಂದೂ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಕತೆ ಅಂದರೆ, ಅದನ್ನು ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೇ ಚೆನ್ನಾಗಿರುತ್ತೆ, ಅದು ಹೇಳೋದಕ್ಕಿಂತ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಪೇಂಟಿಂಗ್ ಥರನೇ ಸಿನಿಮಾ. ಇವಾಗ ನಾವು ಏನು ಪೇಂಟಿಂಗ್ ಯೂಸ್ ಮಾಡಿದ್ದೀವಿ, ಒಂದೊಂದು ಶಾರ್ಟ್ ಕೂಡ ಒಂದು ಇದು ಏನೋ ಪರದೆ ಮೇಲೆ ಪೇಂಟಿಂಗ್ ಥರನೇ ಬಂದಿದೆ. ಹಾಗೆ ಅದನ್ನು ಅದಾದಮೇಲೆ ನಾವು ಅದಕ್ಕಷ್ಟೇ ಪ್ರೊಡಕ್ಷನ್ ಅನ್ನೋದಕ್ಕಿಂತ ಈ ಥರ ಕ್ವಶನೇರ್ಸ್ ರೆಡಿ ಮಾಡಿದ್ವಿ. ಬುಕ್ ರಿಲೀಸ್ ಇಲ್ಲಿ ಬ್ಯೂಗಲ್ ರಾಕಲ್ಲಿ ಬುಕ್ ರಿಲೀಸ್ ಫಂಕ್ಷನ್ ಮಾಡಿದ್ವಿ. ಅದಕ್ಕೆ ಪಾಪ ಇವರು ಯಾರೂ ನೆಗೆಟಿವ್ ಆಗಿ ಹೇಳಿಲ್ಲ ಸರ್, ನೀವೇನೋ ಒಂದು ಮಾಡೋಕ್ಕೆ ಹೊರಟಿದ್ದೀರಾ, ಚೆನ್ನಾಗಿದೆ ಇದು ಕಾನ್ಸೆಪ್ಟು, ನೀವು ಮಾಡಿ ಅಂತ. Chetan sir, simple Suni sir, ಆಮೇಲೆ ದೊಡ್ಡರಂಗೇಗೌಡರು ಬಂದು ಮುನ್ನುಡಿ ಬರ್ಕೊಟ್ಟಿದ್ದಾರೆ, ಕಾಶಿನಾಥ್ ಸರ್ ಬರ್ಕೊಟ್ಟಿದ್ದಾರೆ. ಅವ್ರು ಬಂದು ಬುಕ್ ರಿಲೀಸ್ ಫಂಕ್ಷನ್ನ ಇದು ಇವರು ಪುಟ್ಟಣ್ಣ ಗಣಕಲ್ ಅವ್ರ ವೈಫು ಅವ್ರು ಕೂಡ ಬಂದಿದ್ದರು ಫಂಕ್ಷನ್ನಿಗೆ. ಹೀಗೆ ಸುಮಾರು ಜನ ಬಂದು ಇದು ಸಪೋರ್ಟ್ ಮಾಡಿದ್ದಾರೆ. ಏನೋ ಒಂದು ಚೆನ್ನಾಗಿದೆ ನಿಮ್ಮ ಕತೆ, ಅದರಲ್ಲಿ ನೀವು ಇದೊಂದು ಏನೋ ಆಪ್ಷನ್ ಆಗಿ ಇಟ್ಕೊಂಡು ಏನೋ ಮಾಡ್ತಾಯಿದ್ದೀರಾ, ತುಂಬ ಸಸ್ಪೆನ್ಸ್ ಆಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳಿ ಶುರು ಮಾಡಿದ್ದೆ ಸರ್ ಕತೆ ಸ್ಟೋರಿನ. ಸಿನಿಮಾ ಮಾಡಬೇಕಾದ್ರೆ ಹೋಗ್ತಾ ಹೋಗ್ತಾ ನಾವು ಅದನ್ನು ಸಿನಿಮಾನ ಇಷ್ಟಪಟ್ಟಿದ್ದೀವಿ, ಕಷ್ಟನೂ ಪಟ್ಟಿದ್ದೀವಿ, ಅದ್ರ ಜೊತೆಗೆ ಒಂಥರ ಆಟ ಆಡ್ಕೊಂಡು ಸಿನಿಮಾ ಮಾಡಿದ್ವಿ ಅನ್ಸತ್ತೆ. ಎಲ್ಲರೂ ಫ್ರೆಂಡ್ಲಿ ಆಗಿದ್ವಿ. ಕಿರಣ್ ಹಂಪಾಪುರ ಸರ್ ಆಗಿರ್ಬೋದು, ಅವ್ರು ಎಷ್ಟು ಸೆಟ್ಟಲ್ಲಿ ಎಷ್ಟು ಚೆನ್ನಾಗಿ ಇದಾಗಿರ್ತಿದ್ರು, ಅದೇ ಅವ್ರ ವರ್ಕಲ್ಲಿ ತುಂಬ ಡೆಡಿಕೇಟ್ ಅವರು. ಈ ಫ್ರೇಮ್ ಹಿಂಗೆ ಬರಬೇಕಂದ್ರೆ ಹಿಂಗೆ ಬರಬೇಕು, ಅಷ್ಟು ಚೆನ್ನಾಗೇ ಮಾಡೋರು.
ನಿಮಗೆ ಈ ಸಿನಿಮಾ ಏನು ಅಂದುಕೊಂಡಿದ್ರೋ ಅಂದುಕೊಂಡ ರೀತಿಯಲ್ಲೇ ಬಂದಿದೆ ಅಂತ
ಬಂದಿದೆ ಸರ್. ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಇನ್ನೂ ಚೆನ್ನಾಗಿ ಬಂದಿದೆ. ಮೊನ್ನೆ ತಾನೇ 5.1ರಲ್ಲಿ ಇನ್ನೊಂದು ಸಲ 5.1 7.1 ಮಾಡಿದ್ವಿ. ಅದು ನೋಡಿದ್ವಿ ಕೂತ್ಕೊಂಡು, ತುಂಬ ಚೆನ್ನಾಗಿ ಬಂದಿದೆ. ಸಿನಿಮಾ ಯಾವುದೋ ಒಂದು ಒಳ್ಳೆ ಮಟ್ಟಕ್ಕೆ ಹೋಗುತ್ತೆ ಅನ್ನೋ ನಂಬಿಕೆ ಇದೆ ಸರ್ ಅದರಲ್ಲಿ.
ಈ ಸಿನಿಮಾದ ಮೂಲಕ ನೀವು ಸಿನಿಮಾಕ್ಕೆ ಎಂಟ್ರಿ ಆಗ್ತಾ ಇದ್ದೀರಾ?
ಹೌದು ಸರ್.
ನಿಮ್ಮ ಹಿನ್ನೆಲೆ ಏನು?
ನಾನು ದುಬೈಯಿಂದ ಬಂದಿದ್ದೆ.
ಹಾಂ,
ಬಂದಮೇಲೆ ಭಗತ್ ಸರ್ ಅವರು ಜಸ್ಟ್ ಮೀಟ್ ಮಾಡಿದ್ದೆ.
ಅನಿವಾಸಿ ಭಾರತೀಯ ನಟ.
ಹಾಂ, ಆವಾಗ ಶಿವಣ್ಣ ಜೊತೆ ಮತ್ತು ರಾಜ್ಕುಮಾರ್ ಫ್ಯಾಮಿಲಿ ಜೊತೆ ತುಂಬ ಕ್ಲೋಸ್ ಇದೆ.
<laughs> ನಿಮ್ಮ
ಪುನೀತ್ ಸರ್ ಅವರು, ಶಿವಣ್ಣ ಅವರು, ಆಲ್ಮೋಸ್ಟ್ ಅವರೇ ಅವರ ಬ್ಯಾನರ್ನಲ್ಲಿ ಲಾಂಚ್ ಮಾಡಬೇಕಂತ ಇದ್ದರು. ಆಮೇಲೆ ನಾನು ದುಬೈಗೆ ಹೋಗಿದ್ದೆ. ತಿರ್ಗಾ ಬಂದಮೇಲೆ ಭಗತ್ ಸರ್ ಅವರು ಮೀಟ್ ಮಾಡಿದರು.
ಈ ಅಭಿನಯದ ಹಿಂದಿರುವ ಏನಾದರೂ ಶ್ರಮ ಇದೆಯಾ ನಿಮ್ಮದು? ಏನಾದರೂ ಕಲಿಕೆ ಅಥವಾ ಇತ್ಯಾದಿ ಅಥವಾ ಆಸಕ್ತಿ ಅಷ್ಟೇನಾ?
ಸರ್, ಈ ನನ್ನ ಲೈಫ್ನಲ್ಲಿ ಎಲ್ಲ ಒಂದು ಕೋಇನ್ಸಿಡೆನ್ಸ್ ಆಗಿದ್ದು. ನಾನು ಆ್ಯಕ್ಚುಲಿ ಸರೋದ್ ಬಜಾರಿಸ್ತೀನಿ.
ಹ್ಞೂ
ನಾನು ಉಸ್ತಾದ್ ಅಮ್ಜದ್ ಅಲಿ ಖಾನ್ ಅವ್ರದ್ದು ಸ್ಟೂಡೆಂಟ್.
ಹ್ಞೂ
ಪ್ಲಸ್ ಇಲ್ಲಿ ಬಂದು ಪಂಡಿತ್ ರಾಜೀವ್ ತಾರಾನಾಥ್ ಜೊತೆ ಇದ್ದೆ.
Very good.
ಅದಾದಮೇಲೆ ಒಂದು ಪೊಯೆಟ್ ಆಗಿ ಫಸ್ಟ್ ಪೊಯೆಟ್ರಿ ಬುಕ್ ಲತಾ ಮಂಗೇಶ್ಕರ್ ಜೊತೆ ರಿಲೀಸ್ ಮಾಡಿದೆ.
ಒಳ್ಳೆ ಮನುಷ್ಯ ಅನ್ನೋದಕ್ಕೇನು ಇದು ಬೇಡ, ಸಂದೇಹ ಬೇಡ. ಸಂಗೀತದ ಆಸಕ್ತಿ ಇದ್ದವರು ಒಳ್ಳೆಯ ಮನುಷ್ಯರು ಅಂತ ಅರ್ಥ.
ಅಷ್ಟೇ ಸರ್. ಇದರಲ್ಲಿ ಒಂದು ಸ್ಕ್ರಿಪ್ಟ್, ಒಂದು ಡೈಲಾಗ್ ಬರೆದಿದ್ದಾರೆ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ.
Very good.
ಮತ್ತೆ ಹಕ್ಕಿಗೆ ಕಾಳು ಹಾಕೋರು ಇಷ್ಟ ಇದ್ರೆ ಎಷ್ಟೋ ಎತ್ತರದಲ್ಲಿ ಇದ್ರೂ ಕೆಳಗೆ ಬೀಳ್ತಾರೆ.
ಹೌದು, ಬೆಂಗಳೂರಲ್ಲಿ ಕಾಳು ಹಾಕೋರು ತುಂಬ ಜನ. ಹಕ್ಕಿ ಯಾವುದೋ ಅಂತ ನಮಗೂ ಗೊತ್ತಿಲ್ಲ.
ಅದು ಮನಸ್ಸನ್ನು ಇರಬೇಕು sir.
ಹೇಳಿ.
But by the grace of God, ಇದು ಬಂದು ಈ ಫಿಲ್ಮ್ನಲ್ಲಿ ಆಲ್ಮೋಸ್ಟ್ ಎಲ್ಲ ಎಲಿಮೆಂಟ್ಸ್ ಲೈಫ್ದು ಕಂಪ್ಲೀಟ್ಲಿ ಭಗತ್ ಸರ್ ಬಂದು ಒಂದು ಒಳ್ಳೆ ಟೀಚರ್ ಅಂತ ಹೇಳ್ತೀನಿ. ಪ್ಲಸ್ ಅವ್ರದ್ದು ಕ್ರಿಯೇಟಿವ್ನೆಸ್ ನನಗೆ ಇನ್ನೂ ಗುರು ಶಿಷ್ಯ ಪರಂಪರಾ ಥರ ನಾವು ಜಸ್ಟ್ ಹೋಗ್ತಾ ಇದ್ದೀವಿ.
ಹ್ಞೂ
ಅದೇ ಥರ ಅವ್ರು ಏನು ಹೇಳಿದರು ಅದೇ ಥರ ನಾನು ಆ್ಯಕ್ಟ್ ಮಾಡಿದ್ದೀನಿ. ಓಕೆ, ಮತ್ತು ರಿಸಲ್ಟ್.
ಆ್ಯಕ್ಟಿಂಗನ್ನು ನಿರೀಕ್ಷೆ ಮಾಡೋದು ಬೇರೆ, ಆ್ಯಕ್ಟಿಂಗನ್ನು ಕಲ್ಪಿಸ್ಕೊಳ್ಳೋದು ಬೇರೆ, ಆ್ಯಕ್ಟಿಂಗ್ ಮಾಡಬೇಕು, ಆ್ಯಕ್ಟರ್ ಆಗಬೇಕು ಅಂತ ಆಸೆ ಪಡೋದು ಬೇರೆ, ಸ್ವತಃ ಧುಮುಕದಾಗುವ ಸಮಸ್ಯೆ ಮತ್ತು ಅದರ ರೋಮಾಂಚನ ಬೇರೆ.
ಹೌದು
ನಿಮಗೆ ಆ ದಿಕ್ಕಿನಲ್ಲಿ ಏನು?
ಹೌದು ಸರ್. ಸರ್, ಇದರಲ್ಲಿ ಏನಾಯಿತು, ಫಿಲ್ಮ್ ನನಗೆ ಫಿಲ್ಮ್ ಸ್ಕ್ರಿಪ್ಟ್ ಹೇಳಿದ ಮೇಲೆ ಆಲ್ಮೋಸ್ಟ್ 3 ಮಂತ್ಸ್ ನಾನು ಕಂಪ್ಲೀಟ್ಲಿ ಇಲ್ಲಿ ಅಸೈಲಮ್ನಲ್ಲಿ ಹೋಗಿದ್ದೆ ಕಂಪ್ಲೀಟ್ಲಿ. ಯಾಕೆಂದರೆ ಅದು ಫೀಲ್ ಬರಬೇಕು ಅಂತ ಕಂಪ್ಲೀಟ್ಲಿ. ಮತ್ತು ಸ್ವಲ್ಪ ಬಾಲಿವುಡ್ನಲ್ಲಿ ತುಂಬ ಲಿಂಕ್ಸ್ ಇದೆ ಕಂಪ್ಲೀಟ್ಲಿ. ಇಲ್ಲಿನೂ ತುಂಬ ಜನ. ನಾನು ಜಸ್ಟ್ ಇದಕ್ಕೆ MBAಗೆ ಅಷ್ಟು ಸ್ಟಡಿ ಮಾಡಿಲ್ಲ, ಇದಕ್ಕೆ ಎಷ್ಟು ಸ್ಟಡಿ ಮಾಡಿದ್ದೀನಿ. ಮತ್ತು ನ್ಯಾಚುರಲ್ ನಾನು ಯಾವ ಥರ ಇದ್ದೀನಿ ಅದೇ ಥರ ಕ್ಯಾರೆಕ್ಟರ್ ಅವರು ಬಿಲ್ಡಪ್ ಮಾಡಿ ಅದೇ ಥರ ನನಗೆ ಹೇಳ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
But I am very happy.
ಮತ್ತು ನಿಮ್ಮ ಹೇಗೆ, ನೀವು ಸುಮಾರು ಸಿನಿಮಾದಲ್ಲಿ ಮಾಡಿದ್ದೀರಿ, ನಿಮ್ಮ ಮೀಸೆ ಭಾಳ ಚೆನ್ನಾಗಿದೆ.
ಹೌದು ಸರ್.
ಸೂಟಿಂದ ಬಂದಿದ್ರು.
ಸೊ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಮತ್ತು ನಿಮಗೆ ಈ ಸಿನಿಮಾದ ಕಾನ್ಸೆಪ್ಟ್ ಎಷ್ಟು ಇಷ್ಟ ಆಯಿತು ಮತ್ತು ಇದ್ರ ಬಗ್ಗೆ ಏನು ಹೇಳ್ತೀರಿ?
ಡೈರೆಕ್ಟ್ರು ಭಗತ್ ರಾಜು ಮತ್ತು ನಾವು ಮುಂಚೆಯಿಂದನೂ ಸ್ನೇಹಿತರೆ.
ಹ್ಞೂ
ಅವರು ಕತೆ ಮಾಡಬೇಕಾದಾಗ ಒಂದಷ್ಟು ಮಾತಾಡೋರು. ಬಟ್ ಸೂಟನ್ನೇ ಹೀರೋ ಅಂದಾಗ ನನಗೆ ಶಾಕ್ ಆಯಿತು. ಅಲ್ಲ, ಇಲ್ಲಿ ಕಟೌಟ್ಗಳು ಮತ್ತು ಫೇಸ್ ವ್ಯಾಲ್ಯೂಸ್ ಮೇಲೆ ನಾವು ಸಿನಿಮಾಗಳನ್ನ ಮಾಡ್ತಿದ್ದಾರೆ, ಮತ್ತು ಗಾಂಧಿನಗರದಲ್ಲಿ ದೊಡ್ಡ ದೊಡ್ಡ ಕಟೌಟ್ಗಳು ಬೀಳ್ತಿದ್ದಾವೆ. ಏನೂ ಇಲ್ದೇನೆ ಒಂದು ಸೂಟನ್ನೇ ಇಟ್ಕೊಂಡು ಕಟೌಟ್ ಮಾಡಿ ಅದನ್ನೇ ನಾವು ಬಿಲ್ಡ್ ಮಾಡಿ ಒಂದು ಸಿನಿಮಾ ಮಾಡೋಣ ಅಂತ ಅಂದಿದ ತಕ್ಷಣ ನನಗೆ ಶಾಕ್ ಆಯಿತು, ಹೆಂಗೆ ತಗೋತಾರೆ ಪ್ರೇಕ್ಷಕರು ಅಂತೇಳಿ. ಸೊ ಅವರ ನರೇಷನ್ ಆಫ್ ಸ್ಟೋರಿ ಮತ್ತು ಅದು ಹೇಳ್ಕೊಂಡು ಹೋಗಿದ್ದ ರೀತಿ ತುಂಬ ಅಚ್ಚುಕಟ್ಟಾಗಿತ್ತು. ಮತ್ತು ಅಷ್ಟೇ ಕ್ರಿಯೇಟಿವಿಟಿ ಥಿಂಕ್ ಮಾಡೋದ್ರಲ್ಲಿ ಅವರು ತುಂಬ ಗೆದ್ದಿದ್ದಾರೆ. ಹೊಸಬರು ಅನ್ನೋದಕ್ಕಿಂತ ಹೆಚ್ಚಾಗಿ ಎಷ್ಟು ತಿಳ್ಕೊಂಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಸಿನಿಮಾ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎಷ್ಟು ತಿಳ್ಕೊಂಡಿದ್ದಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆ ವಿಚಾರದಲ್ಲಿ ಅವರು ತುಂಬ ಎತ್ತರದಲ್ಲಿದ್ದಾರೆ. ಈ ಸಿನಿಮಾ ಒಂದು ಇಂಥ ಒಂದು ಕ್ಯಾರೆಕ್ಟರ್ ಇದೆ, ಮಾಡಬೇಕು ಅಂತಂದಾಗ ಆ ಮೂಮೆಂಟಲ್ಲಿ ನಾನು ಸ್ವಲ್ಪ ಹೊಸಬ ಆಗಿದ್ದೆ. ಆಮೇಲೆ ಸಾಕಷ್ಟು ತಿಳ್ಕೊಂಡಿದ್ದೀನಿ, ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೀನಿ, ಮತ್ತು ರಂಗಭೂಮಿನಲ್ಲಿ ಸಾಕಷ್ಟು ತೊಡಗಿಸ್ಕೊಂಡಿದ್ದೀನಿ, ನಮ್ಮದೇ ಒಂದು ತಂಡ ಕೂಡ ಕಟ್ಕೊಂಡಿದ್ದೀನಿ. ಈಗ ಸಾಕಷ್ಟು ನಡೀತಾ ಇದೆ. ಆದರೆ ನನ್ನ ಶಕ್ತಿ ಮೀರಿ ಒಂದಷ್ಟು ಪ್ರಯತ್ನಗಳನ್ನು ಮಾಡಿದ್ದೀನಿ. ಅದರೊಳಗಡೆ ಡೈರೆಕ್ಟರ್ಗೆ ಅದೆಷ್ಟು ಖುಷಿಯಾಗಿದೆಯಾ ಮತ್ತು ಪ್ರೇಕ್ಷಕರು, ನೋಡೋವಂಥ ಪ್ರೇಕ್ಷಕರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ನೋಡಬೇಕು. ಬಟ್ ಒಟ್ಟಾರೆ ಒಂದು ಒಳ್ಳೆ ಅದ್ಭುತವಾದ ಕನ್ನಡಕ್ಕೆ ಒಂದು ಅದ್ಭುತವಾದ ಸಿನಿಮಾ ಅಂತೂ ಡೈರೆಕ್ಟರ್ ಕೊಟ್ಟಿದ್ದಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅಷ್ಟೇ ಸಹಕಾರಿಯಾಗಿ ನಮ್ಮ ಮಾಲತಿಗೌಡ ಮೇಡಮ್ ಅವರು ಇರ್ಬೋದು, ಅವರ ಹಸ್ಬೆಂಡ್ ರಾಮಸ್ವಾಮಿ ಅವರು ಇರ್ಬೋದು, ಭಾಳ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಒಂದು ಸಿನಿಮಾನ ಕಟ್ಟೋದು. ಅದರಲ್ಲೂ ನಾವು ಶುರು ಮಾಡಿದಂತಹ ಸಮಯದಲ್ಲಿ ಒಂದು ಹೊಸ ತಂಡನ ಪ್ರೋತ್ಸಾಹ ಕೊಡೋವಂಥದ್ದು ಸಾಕಷ್ಟು ಕಮ್ಮಿ ಇತ್ತು. ಅಂಥದ್ರಲ್ಲಿ ಅವರು ನಮಗೆ ಬಹಳ ಹೆಲ್ಪ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಸಿನಿಮಾ ಒಂದು ಅದ್ಭುತವಾಗಿ ಮೂಡಿ ಬಂದಿದೆ. ಆಮೇಲೆ ಲಾಸ್ಟ್ ಟೈಮ್ ಮಾತಾಡುವಾಗಲೂ ಇದೇ ಹೇಳಿದೆ, ಅಂದರೆ ನಮ್ಮ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿನಲ್ಲಿ ನಾನು ನೋಡಿರೋ ಮಟ್ಟಿಗೆ ಯಾರು ಕೂಡ ಒಂದು ಚಿತ್ರಕಲೆ ಪರಿಷತ್ತು ಅಂತ ನಾವೇನಂತೀವಿ, ಅಥವಾ ಚಿತ್ರಕಲೆ ಅನ್ನೋದಕ್ಕೆ ಒಂದು ಸಬ್ಜೆಕ್ಟ್ ಇರುತ್ತೆ. ನಮ್ಮ ಬೆಂಗಳೂರು ಯೂನಿವರ್ಸಿಟಿನಲ್ಲೂ ಇದೆ, ಅದು ಬಿಟ್ಟರೆ ನಮ್ಮ CM ಮನೆ ಪಕ್ಕದಲ್ಲೂ ಇದೆ. ಆ ಥರದ್ದು ಒಂದು ಸಬ್ಜೆಕ್ಟನ್ನ ಇಟ್ಕೊಂಡು ಸಿನಿಮಾನ ಹೇಳೋ ರೀತಿ ಯಾರೂ ಇದುವರೆಗೂ ಮಾಡಿರಲಿಲ್ಲ, ಮಾಡಿಲ್ಲ ಅಂತ ಅನ್ಕೋತೀನಿ ಸರ್. ಇದು ಏನಂದರೆ ಆ ಚಿತ್ರಕಲೆ ಮೇಲೆ ಆ ಒಂದು ಪರಿಸರದಲ್ಲಿ ನಡೆಯುವಂಥದ್ದಾಗಿರೋದ್ರಿಂದ ಅತಿ ಹೆಚ್ಚು ನಾವೇನು ಮಾಡ್ತೀವಿ, ಚಿತ್ರಗಳನ್ನು ಉಪಯೋಗಿಸ್ಕೊಂಡು ಡೈರೆಕ್ಟ್ ಹೇಳಿದಾಗೆ ಮಾಡಿದರೆ ಒಂದೊಂದು ಕೂಡ ಅದ್ಭುತವಾಗಿ ಕಲರ್ ಫ್ರೇಮ್ ಬಂದಿದೆ. ಆಮೇಲೆ ಇನ್ನೊಂದು ಇವರು ಹೇಳ್ತಾರೆ, ಯಾರು ನಮ್ಮ ಸಂಜಯ್ ಲೀಲಾ ಬನ್ಸಾಲಿ ಹೇಳ್ತಾರೆ ಏನಂದರೆ ಪ್ರತಿ ಸೆಕೆಂಡು ಪ್ರತಿ ಫ್ರೇಮು ಬ್ಯೂಟಿ ಆಗಿರ್ಬೇಕಂತೆ. ನಾವು ಎಷ್ಟು ಒಂದು ಫ್ರೇಮ್ ಎಷ್ಟು ಬ್ಯೂಟಿ ಕೊಡ್ತೀವೋ ಓವರಾಲ್ ಸಿನಿಮಾಗೂ ಅಷ್ಟೇ ಬ್ಯೂಟಿ ಬೇಕಾಗುತ್ತೆ. ಅಂದರೆ ಪ್ರತಿ ಸೆಕೆಂಡು ಬ್ಯೂಟಿಫುಲ್ ಆಗಿದ್ದಾಗ ಮಾತ್ರ ಒಂದು ಸಿನಿಮಾ ಬ್ಯೂಟಿಫುಲ್ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಡೈರೆಕ್ಟರ್ ಭಗತ್ ರಾಜ್ ಅವರು ಕೆಲಸ ಮಾಡಿದ್ದಾರೆ. ಮತ್ತು ಕಿರಣ್ ಅಂಬಾಪುರ್ ಅವ್ರ ಸರ್ ಬಗ್ಗೆ ಹೇಳಂಗೆ ಇಲ್ಲ, ಬ್ಯೂಟಿಫುಲ್ ಮನಸ್ಸುಗಳು, ಆಮೇಲೆ ಗೊಂಬೆಗಳ ಲವ್ ಇದೆಲ್ಲ ಮಾಡಿದ್ದಾರೆ. ಟೆಕ್ನಿಕಲ್ ಆಗಿ ಮತ್ತು ನಮ್ಮ ಕಿರಣ್ ಶಂಕರ್ ಅವ್ರ ಮ್ಯೂಸಿಕ್ ಅವರು ಆಲ್ಬಮ್ ಸಾಂಗ್ಸ್ ಮಾಡ್ತಾಯಿದ್ರು ಫಾರಿನವ್ರಿಗೆಲ್ಲನೂ. ಫಸ್ಟ್ ಟೈಮ್ ನಮಗೆ ಒಂದು ಒಳ್ಳೆ ಮ್ಯೂಸಿಕ್ ಕಂಪೋಸ್ ಮಾಡಿಕೊಟ್ಟಿದ್ದಾರೆ ಮತ್ತು BGM ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಒಟ್ಟಾರೆಗೆ ಸಿನಿಮಾ ಒಂದು ಅದ್ಭುತವಾಗಿ ಬಂದಿದೆ. ದಯವಿಟ್ಟು ಪ್ರೇಕ್ಷಕರು ಅದನ್ನು ಹೇಗೆ ಸ್ವೀಕರಿಸ್ತಾರೆ ಮತ್ತು ಹೇಗೆ ನೋಡ್ತಾರೆ ಅನ್ನೋದೊಂದು ಕುತೂಹಲ ಇದೆ ನಮಗೂ ಕೂಡ.